ಏ ಏ ಏ, ಕುಂದ್ರ ಕುಂದ್ರ.
ಮುಂಜಾನೆ ಕುಡ್ ಬಂದೆ ಇಲ್ಲ ಏನೋ ಅವನ ಏನ್ ತಿರ ಹಾಡ್ತಾನ ನೀನು? ಏನ್ ಏನ್ ಹೇಳಿ ನಿಂದು?
ಎಲ್ಲಿ ಹೊಂಟಿ?
ಏ, ಹೊಲಕ್ ಹೊಂಟಿನ್ ಬಿಡು, ಹೊಲಕ್ ಹೊಂಟಿನ್ ಬಿಡು ನಾ.
ಏ ಏ, ನಿಂದ್ರ ನಿಂದ್ರ.
ಏ, ಏನು ನಿಂದು ಏನು?
ಅದಕ್ಕೆ ಎದಕ್ ಹೊಂಟಿ?
ನೀರ್ ಬಿಡ್ಲಾಕ ಹೊಲಕ್ ಕಬ್ಬ ಹಚ್ಚಿನಿ, ಕಬ್ಬಿ ನೀರ್ ಬಿಡಕ್ ಹೊಂಟಿನ.
ಅದೇ ನೀರ್ ಅದಕ್ಕೆ ಬಿಡ್ಲಾಕ ಹೊಂಟಿ ನೀರ?
ಯಾಕ ಏನ್ ಹೇಳ್ತಾರ? ಹೊಲಕ್ಕೆ ಎದಕ್ ಹೋತಾರ? ನೀರ್ ಬಿಡಕ್ ಹೋತಾರ, ಮತ್ತೆ ಕಾಲಕ್ ಹೋತಾರ?
ಏಯ್, ಹೇಳ್ಬೇಕು ನೀ, ಯಾಕಂತ ಹೇಳ್ಬೇಕು ನೀ.
ಏ, ಯಾಕೆ ಹೇಳ್ತಾರ? ಹೊಲ ಬೆಳೆಯಕ್ಕೆ ನೀರ್ ಬಿಡೋದು ಬಿಡು.
ಏಯ್, ನಿಂದ್ರ ನಿಂದ್ರ ನೀ. ಏನ್ ಬೆಳಕಿನಿ?
ಕಬ್ಬ ಹಚ್ಚಿನಿ, ಸರಿ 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 ಸರಿ.
ಏ ಏ, ನಿಂದ್ರ ನಿಂದ್ರ.
ಏ, ಏನು ನಿಂದು ಏನು?
ಏ, ಬಾ ಸ್ವಲ್ಪ ಎಣ್ಣೆ ಬಾ.
ಏ, ನನಗೆ ಅಭ್ಯಾಸ ಇಲ್ಲ, ಹೋಗೋ.
ಏ, ಬಾ ಸ್ವಲ್ಪ ಸ್ವಲ್ಪ ಬಾ.
ಏ, ಹೋಗಲೇ, ಹೋಗ ಹೋಗ ಕಡೆ ನೋಡ.
ಬಾ ಸ್ವಲ್ಪ ಬಾ.
ಏ, ಹೋಗರೆ ಹೋಗಲೇ ನೋಡ.
ಏ, ಎಲ್ಲಿಗೆ ಹೋಗಲ್ಲ?
ಏ, ಎಲ್ಲಿಗಾರ ಹೋಗೋ, ನನಗೆ ಗಿಲ್ ತಿಂತಿ, ಎಲ್ಲಿಗಾರ ಹೋಗಿ.
ಎಲ್ಲಿಗಾರ ಎಲ್ಲಿಗಾರ ಹೋಗಂದ್ರೆ ಎಲ್ಲಿಗೆ ಹೋಗಲ್ಲ?
ಮುಂಜಾನೆ ಚಲೋ ಗಂಟು ಬಿದ್ದಲ್ಲ ನನಗ.
ಆಯ್ತು, ಹೋಗ್ತೀನಿ. 100 ರೂಪಾಯಿ ಕೊಡು ನನಗೆ.
ನಾ ಕೊಡ್ಬೇಕು 100 ರೂಪಾಯಿ?
ಏಯ್, 100 ರೂಪಾಯಿ ಕೊಡು, ಜರ ಕುಡಿದು ಬರ್ತೀನಿ.
ಹೋಗರೆ ಹೋಗಲೇ.
ಏ ಏ ಏ ಏ, 100 ರೂಪಾಯಿ ಕೊಡೋಲ್ಲ. ಏ ಏ, 100 ರೂಪಾಯಿ ಕೊಟ್ಟು ಹೋಗಲ್ಲ. ಹ್ಞೂ, ನಾವು ಹೋಗಬೇಡ. ನಮಸ್ಕಾರ.
ನಮಸ್ಕಾರ.
ಅಣ್ಣ, ಒಂದು ಬೀಡಿ.
ಬೀಡಿ ಇಲ್ಲ.
ಅಣ್ಣ, ಕಡೆ ಒಂದು ಸಿಗರೇಟ್ ಕೊಡು.
ಸಿಗರೇಟ್ ಇಲ್ಲ.
ಕಡೆ ತಂಬಾಕರ್ ಕೊಡು ಅಣ್ಣ.
ಇಲ್ಲ ಅಣ್ಣ, ನಮ್ಗೇನೋ ಅಂತ ಚಟ ಇಲ್ಲ.
ಗುಟ್ಕ, ಸ್ಟಾರ್, ವಿಮಲ್, ಬಾಯಿಲಿ ಇಳಿ ಕ್ಯಾಶೀರ.
ಗೊತ್ತ ಏನಂತ ನಿನ್ ಬಾಯಾಗ ಓಟಿ ಹಾಕಿ ಹಳಿ ಉಪ್ಪಿನಕಾಯಿ ತಿರುಗ್ಲಿ.
ಏ, ಆಯ್ತು ಆಯ್ತು, ಹೋಗ್ತೀನಿ. ಅದು ನೀ ಯಾಕೆ ಅಷ್ಟು ಇಟ್ಕ ಇರ್ತಿ? ಅಣ್ಣ, ಒಂದು ಡೌಟ್.
ಏನು ಅಣ್ಣ, ಏನ್ ಡೌಟ?
ಅಣ್ಣ, ರಾತ್ರಿ ಚುಕ್ಕಿ ಕಾಣ್ತಾವ, ಹಗಲತ್ತ ಯಾಕೆ ಕಾಣಲ್ಲ?
ನನಗ ಗೊತ್ತಿಲ್ಲ ಅಣ್ಣ, ನಾನು ಈ ಊರಿಗೆ ಹೊಸ ಬಂದೀನಿ.
ಹೌದು, ಹೊಸ ಬದಿ ಬಾ, ನಾ ಊರು ತೋರಿಸ್ತೀನಿ ಬಾ.
ನಾ ಎಲ್ಲ ನೋಡ್ತೀನಿ ತೋರೋ ಅಣ್ಣ, ಬೈ ನೋಡ್ತೀನಿ.
ಏ, ಬಾ ಅಣ್ಣ ಬಾ.
ನಾ ನೋಡ್ತೀನಿ.
ಏ ಅಣ್ಣ, ಊರ ನೋಡಂತ ಜಾಗ ರಗಡದವ, ಬಾ ರೋಣ ತೋರಿಸ್ತೀನಿ ಬಾ.
ಹೌದಾ, ಅಂತ ಪ್ಲೇಸ್ ಅವ ಅವು ಅಂತವು?
ಏ ಅಣ್ಣ, ಸಿದ್ದರಾಯ ದೇವ್ರ ಗುಡಿ ಅದ, ಲಕ್ಷ್ಮಿ ಗುಡಿ ಅದ, ಹನುಮಂತವ್ರ ಗುಡಿ ಅದ, ವಾರಿ ಮೇಲೆ ಎಲ್ಲ ಮೈ ಗುಡಿ ಅದ, ಈ ಕಡೆ ಮಲ್ಕಾಣದವ್ರ ಗುಡಿ ಅದ, ಈ ಕಡೆ ಅಂತ ಇನ್ನ ಬರ ಬಾರ ಅಣ್ಣ ಬಾ.
ಇವೆಲ್ಲ ಎಲ್ಲ ಊರಾಗ ಇರ್ತಾವ, ಹೋಗು ಮಾರಾಯ ಹೋಗು.
ಓ ಅಣ್ಣ, ನಮ್ಮ ಊರ ಹನುಮಂತರ ಗುಡಿ ಅದ ಅಣ್ಣ, ಹನುಮಂತರ ಗುಡಿಯಾಗ ಹನುಮಂತವ್ರ ಅದ, ಬಾರ ಅಣ್ಣ.
ಹನುಮಾನ್ ದೇವ್ರ ಗುಡಿಯಾಗ ಏನು ಹನುಮಾನ್ ದೇವ್ರ ಇಲ್ಲಾರ ಗಣಪತಿ ಕೂರ್ಸ್ತಾರ ಹೋಗು.
ಓದ್ತಿಲ್ಲ ಅಣ್ಣ, ಎದ್ರು ಇದ್ರು.
ನಾಡೆ ಆ ಕಡೆ. ಅಣ್ಣ, ಎಷ್ಟರ ಕುಡ್ದು ನೀ?
ಎಷ್ಟು ಅಣ್ಣ?
ನಮ್ಮೂರ ಬಸ್ ಸ್ಟ್ಯಾಂಡ್ ಬಸ್ ನಿಂದಿರ್ತಾವ.
ನಮ್ಮೂರ್ ಬಸ್ ಸ್ಟ್ಯಾಂಡ್ ವಿಮಾನ ನಿಂದಿರ್ತಾವ.
ಹೌದಣ್ಣ, ಎಲ್ಲಿ ಅದ ನಿಮ್ಮೂರ?
ಕಿಲ್ಲಿ ಅದ. ಅಲ್ಲಿ ಯಾರ ಕಿಲ್ಲಿ, ಅಲ್ಲಿ ಯಾರ ಕರ್ಲಾತಾರ ಹೋಗು.
ಎಲ್ಲಿ ಅಣ್ಣ? ಎಲ್ಲಿ ಅಣ್ಣ?
ನಡ್ರಿ ನಡ್ರಿ.
ಎಲ್ಲಿ ಅಣ್ಣ? ಏನು ಹೋಗೇ ಬಿಟ್ರ, ಹೋದ್ ಬಿಡು. ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್. ನಮಸ್ಕಾರ ಗುರುಗಳ. ಪಾದ ಕೊಡ್ರಿ ಗುರುಗಳ, ಪಾದ ಪಾದ.
ಏ ಹೇಳು ಹೇಳು.
ಗುರುಗಳು, ಜಗದ ಗುರುಗಳು, ನೀವು ಮನಿ ಗುರುಗಳು, ನಮ್ಮ ಮನಿ ಗುರುಗಳು,
ಹ್ಮ್. ಹ್ಮ್ ಹ್ಮ್.
ಈ ಊರಿಗೆ ದೊಡ್ಡ ಗುರುಗಳು ನೀವು ಇಲ್ಲ?
ಹ್ಮ್.
ಗುರುಗಳ, ನಾನೇನಾದ್ರೂ ತಪ್ಪು ಮಾಡೀನೇನ್ರಿ?
ಇಲ್ಲ ಇಲ್ಲ.
ನಾನೇನಾದ್ರೂ ತಪ್ಪು ಮಾಡೀನಂದ್ರೆ ನೀನ್ ಕಾಲನ ಚಪ್ಪಲ್ ತೊಂದು ನನ್ನ ತಲೆ ಮೇಲೆ ಇಟ್ಬಿಡ್ರಿ. ಈ ಹೇಳ್ರಿ, ನಾ ತಪ್ಪು ಮಾಡೀನ್ರ?
ಇಲ್ಲ ಇಲ್ಲ.
ಹೇಳ್ರಿ, ಈಗ ನಾ ತಪ್ಪು ಮಾಡೀನ್ರ?
ಇಲ್ಲ ಇಲ್ಲ. ಇಲ್ಲ ಇಲ್ಲ, ತಪ್ಪು. ಊಟ ಮಾಡಿದಿಲ್ಲ?
ಗುರುಗಳ, ನಾನು ಊಟ ಮಾಡಿಲ್ರಿ.
ಹಾಂ.
ನಾನು ಊಟ ಮಾಡಿನಂತ ಕೇಳಕ್ ಯಾರು ಎಲ್ರಿ ಗುರುಗಳ? ನೀವು ನನ್ಗೆ ಊಟ ಮಾಡಿ ಅಂತ ಕೇಳಿರಿ ಗುರುಗಳ. ನಿಮ್ಮ ಪಾದ ಕೊಡ್ರಿ ತಮ್ಮನ.
ಒಯ್ದು ಬಿಡು ಪಾ, ಒಯ್ದು ಒಯ್ದು ಬಿಡು, ಆ ಕಡೆ ಒಯ್ದು ಬಿಡು. ಏ ಬಿಡು ಮಾರ್ರೆ, ಏ.
ಗುರುಗಳ,
ಏ ನಿಂದೇನು ಕಿರಿಕಿರಿ ಮಾರ್ರೆ, ನಾನೇ ಎದ್ದು ಹೋದ್ ಸರಿ ಈ ಕಡೆ.
ನೀವು ನಮ್ಮ ಮನೆ ಗುರುಗಳ್ರಿ ನೀವು.
ಅಪ್ಪು, ನಾನೇ ಎದ್ದು ಹೋದ್ ಸರಿ ಈ ಕಡೆ.
ಗುರುಗಳ ಬರ್ರಿ, ಗುರುಗಳ ಬರ್ರಿ ಗುರುಗಳ.
ಸಾಕಾಗ್ತದೆ. ತಿರ್ಗಾ ಸರಿ ಹೋ.
ಗುರುಗಳ ಕುಂದ್ರಿ ಗುರುಗಳ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಗುರುಗಳ.
ಏ
ಗುರುಗಳ, ನಾನು ಹೋಗ್ತೇನೆ ರೀ ಗುರುಗಳ.
ಹ್ಞೂ. ಹೋಗು ಹೋಗು.
ಹೋಗ್ತೇನೆ ಗುರುಗಳ, ನಾನು ಹೋಗ್ತೇನೆ.
ಹೋಗು ಹೋಗು.
ತಾಯಿ ಶೀಶೆಯಲ್ಲಿ ಗುರುಗಳ, ನಾನು ನಡಿತೇನೆ.
ಹ್ಞೂ, ಹೋಗು.
ಸಾರಾಯಿ ಶೀಶೆಯಲ್ಲಿ, ಸಾರ ಹೊಗೆ ಶೀಶೆಯಲ್ಲಿ ನನ್ನ ದೇವಿ ಕಾಣುವರು.
ಅಪ್ಪ ಅಪ್ಪ, ಅವ್ವ ಬಾತ.
ಅಪ್ಪ, ನೀನೇ ನನ್ಗೆ ಅಪ್ಪ ಇದ್ದಂಗಿದಿ, ನನಗೆ ಅಪ್ಪ ಅಂತಿ. ಯಾರು ಕಂದನಿ?
ನಾ ಅಪ್ಪ ನಿನ್ ಮಗ. ಅವು ಬಾತ್ ಬಾಯ್ನಿ. ತಡಿ, ಮಮ್ಮಿ ಕಳಿಸ್ತೀನಿ ತಡಿ ಹೋಗಿ.
ನೀ ಇವನ್ ಮಗಲ್ಲ ನೀ?
ಯಾವ ಮಗ?
ನೀ ಅವನ್ ಮಗಲ್ಲ ನೀ?
ಹ್ಞೂ.
ಯಾರ ಮಗ ನೀ? ಅಪ್ಪ ನೀ. ನೀ ಬಸ್ಸು. ಏ ಏ ಅಪ್ಪ, ಏ ಏ ಕರ್ಕೊಂಡ್ ಹೋಗ್ಬಾರೋ ಏ. ಹೆಂಗ್ ಮಾಡೋದು ಇವಾಗ? ಎರಡು ಎಮ್ಮಿ ಬಂದು ಎತ್ಕೊಂಡು ಹೋಗ್ಬಿಟ್ಟು. ಎಮ್ಮಿ ಕಟ್ ಭಾಳ ಆಗ್ಯಾವ ಊರಾಗ. ಏ ಇವತ್ತು ಏನೇ ಕಂಡೀಷನ್ ಎತ್ಗಳಿಗೆ ಒಯ್ಯದೆ ಎಲ್ಲದ ಇವತ್ತು ಹಗ್ಗ.